ಭಕ್ತ ಮಹಾಶಯರಲ್ಲಿ ವಿನಂತಿ, ಈಗಾಗಲೇ ನಿಮ್ಮ ಜೊತೆ ನಾನು ಶನಿ ಶಾಂತಿಯ ವಿಚಾರದ ಬಗ್ಗೆ ನಾನು ಮಾತಾಡಿದ್ದೇನೆ. ಯಾವ್ಯಾವ ರಾಶಿಯವರಿಗೆ ದೋಷ ಇದೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಕುಂಭರಾಶಿ, ಮೀನರಾಶಿ, ಮೇಷರಾಶಿ, ಕನ್ಯಾ ರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ, ಧನುಸ್ಸು ರಾಶಿ, ಮಿಥುನ್ ರಾಶಿ. ಈ ರಾಶಿಯವರಿಗೆ ಶನಿಯಿಂದ ತೊಂದರೆ ಅಂತಕ್ಕಂಥದ್ದಿದೆ. 29ನೇ ತಾರೀಕು ಶ್ರೀಮದ್ ರಾಮಾನುಜ ಗೋಶಾಲೆ, ರಾಮಾನುಜ ರಸ್ತೆ, ಶೆಟ್ಟಿಹಳ್ಳಿ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಶ್ರೀಮದ್ ರಾಮಾನುಜ ಗೋಶಾಲೆಯಲ್ಲಿ 48 ಹೋಮಕುಂಡಗಳ ಸಮೇತ ವಿಜೃಂಭಣೆಯಿಂದ ಶನಿ ಶಾಂತಿ ಹೋಮ, ಜೊತೆಗೆ ಶನಿಗೆ ಅಧಿದೇವತೆಯಾಗಿರ್ತಕ್ಕಂಥ ಪವಮಾನ ಹೋಮ, ಮತ್ತೆ ಪವಮಾನನಿಗೆ ಪ್ರತ್ಯಧಿದೇವತೆ ಅಧಿದೇವತೆಯಾಗಿರ್ತಕ್ಕಂಥವರು ರಾಮಚಂದ್ರ ಪ್ರಭುಗಳು, ಶ್ರೀರಾಮ ತಾರಕ ಹೋಮ, ಇಷ್ಟೂ ಕೂಡ ನಡೀತಾ ಇದೆ. ಈಗಾಗಲೇ ಬಹಳಷ್ಟು ಜನ 48 ಹೋಮಕುಂಡಗಳನ್ನು ಕೂಡ ಒಂದೊಂದು ಕುಟುಂಬಗಳು ಪ್ರತ್ಯೇಕವಾಗಿ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಹಳಷ್ಟು ಜನ ಆಸೆ ಆಕಾಂಕ್ಷೆಗಳಿದೆ, ಅಯ್ಯೋ ಗುರುಗಳೇ ನಂದೂ ಕೂಡ ಮೀನ್ ರಾಶಿ, ನಂದೂ ಕೂಡ ಧನುಸು ರಾಶಿ, ನಂದೂ ಕೂಡ ಮೇಷ ರಾಶಿ, ನಂದೂ ಕೂಡ ಕನ್ಯಾ ರಾಶಿ, ಸಿಂಹ ರಾಶಿ, ನಾನೂ ಕೂಡ ಪೂಜೆ ಮಾಡಬೇಕು, ನನಗೆ ಅವಕಾಶ ಕೊಡಲ್ವಾ ಯಾಕೆ ಅನ್ನೋವರಿಗೆ ನಾನು ಉತ್ತರವನ್ನ ಕೊಡ್ಲಿಕ್ಕೆ ಈ ದಿನ ನಾನು ಮಾತಾಡ್ತಾ ಇದ್ದೇನೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಇಲ್ಲಿ ತೋರಿಸ್ತಕ್ಕಂತ ಒಂದು ನಂಬರ್ ಏನಿದೆಯೋ ಆ ನಂಬರಿಗೆ ಫೋನ್ ಮಾಡಿ. ಸಾಮೂಹಿಕ ಅಂತಕ್ಕಂಥದ್ದು ಲಭ್ಯವಿದೆ. ನಿಮ್ಮ ಹೆಸರಲ್ಲಿ ಸಂಕಲ್ಪ ಆಗತ್ತೆ, ಹೋಮ ಆಗತ್ತೆ, ನಿಮ್ಮ ಕಣ್ಣೆದುರುಗಡೆ ದರ್ಶನ ಆಗತ್ತೆ, ನಿಮಗೆ ಆಶೀರ್ವಾದ ಆಗತ್ತೆ, ರಕ್ಷೆ ಕೂಡ ಸಿಗತ್ತೆ ಅಲ್ಲೇ ಸ್ಥಳದಲ್ಲೇ. ಇಂಥ ಒಂದು ಉಪಯೋಗವನ್ನ, ಎರಡು ಕಣ್ಣು ಸಾಲದ 48 ಹೋಮಕುಂಡಗಳ ದರ್ಶನ ಸಾಮೂಹಿಕ ಖಂಡಿತವಾಗಿ ನಿಮಗೆ ದೊರೆಯುತ್ತೆ. ನೀವು ನೋಂದಣಿ ಮಾಡಿಕೊಳ್ತಕ್ಕಂಥ ಕೆಲಸ ಈಗಲೇ ಮಾಡಿ. ನಿಮಗೆಲ್ಲರಿಗೂ ಕೂಡ ಶನಿಯ ಅನುಗ್ರಹ ಪ್ರಾಪ್ತಿಯಾಗಲಿ, ನೀಚ ದೃಷ್ಟಿ ನಿವಾರಣೆಯಾಗಲಿ. ಇಂಥ ಒಂದು ಶನಿಶಾಂತಿ ಹೋಮವನ್ನ ಸಾರ್ವಜನಿಕರಿಗೋಸ್ಕರ ಸಾರ್ವಜನಿಕ ಕ್ಷೇತ್ರದಲ್ಲೇ ಶ್ರೀಮದ್ ರಾಮಾನುಜ ಗೋಶಾಲೆಯಲ್ಲಿ ಶ್ರೀಧರ ಭಟ್ಟಾಚಾರ್ಯ ಗುರೂಜಿಯವರು ವಿಜೃಂಭಣೆಯಿಂದ ನಿಮಗೋಸ್ಕರ ಆಚರಣೆ ಮಾಡ್ತಾ ಇದ್ದಾರೆ. ಬನ್ನಿ ಎಲ್ಲರೂ ಭಾಗಿಯಾಗಿ ಆ ಶನೇಶ್ವರನ ಅನುಗ್ರಹ, ಅಭಯ ಆಂಜನೇಯನ ಅನುಗ್ರಹ ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಯಾಕೆಂದ್ರೆ 18 ಅಡಿಯ ಎತ್ತರದ ಆಂಜನೇಯ ಅಂತಕ್ಕಂಥವರಲ್ಲಿ ಇದ್ದಾರೆ, ದರ್ಶನ ಆಗತ್ತೆ.
ನಿಮಗೆಲ್ಲರಿಗೂ ಕೂಡ ಅನುಕೂಲಗಳ ಪ್ರಾಪ್ತಿಯಾಗತ್ತೆ. ಬನ್ನಿ, ಭಾಗವಹಿಸಿ, ಆಶೀರ್ವಾದ ಪಡ್ಕೊಳ್ಳಿ, ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಅಂತ ಈ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇಂಥ ಒಂದು ಶನಿ ಶಾಂತಿಯನ್ನ ಸದುಪಯೋಗವನ್ನ ಮಾಡ್ಕೊಳ್ಳಿ. 48 ಹೋಮಕುಂಡಗಳು ಅಂತಕ್ಕಂಥದ್ದು ಇದೆಯಲ್ಲ, ನಿಮ್ಮ ಮನೆಯಲ್ಲಿ ಒಂದು ಹೋಮಕುಂಡ ಹಾಕಿ ಹೋಮ ಮಾಡಬೇಕಾದ್ರೆ ಎಷ್ಟು ಕಷ್ಟ ಅಂತಕ್ಕಂಥದ್ದು ಬರುತ್ತೆ, ಎಷ್ಟು ಖರ್ಚು ಅಂತಕ್ಕಂಥದ್ದು ಬರುತ್ತೆ. ಅದರಲ್ಲಿ 48 ಹೋಮಕುಂಡಗಳು, ಏಕಮಂಡಲ ಹೋಮಕುಂಡಗಳನ್ನ ಹಾಕಿ ಯಜ್ಞವನ್ನ ನಡೆಸ್ತಾ ಇದೆ. ನಿಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂದ್ರೆ ಬಂದು ನಮಸ್ಕಾರ ಹಾಕಿ, ಪೂರ್ಣಾಹುತಿಯಲ್ಲಿ ಭಾಗಿಯಾಗಿ ಪ್ರಸಾದ ಸ್ವೀಕರಿಸಿ. ನಿಮಗೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಪ್ರಾಪ್ತಿ ಆಗಲಿ ಅಂತ ಹೇಳಿ ನಾನು ಕೂಡ ಆಂಜನೇಯನನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ.